ಓಂ ನಮೋ ಭಗವತೆ ನಿತ್ಯಾನಂದಾಯ. ಶಕ್ತಿಪಾತ ಯೋಗ ಸಾಧಕನು ಮೊದಲು ಪ್ರಾಣದ ಮಹತ್ವವನ್ನು ತಿಳಿದುಕೊಳ್ಳಬೇಕು. ಪ್ರಾಣಸ್ಯ ಶೇ ಇದಂ ಜಗತ್. ಈ ಜಗತ್ತು ಪ್ರಾಣಶಕ್ತಿಯ ಹಿಡಿತದಲ್ಲಿದೆ. ಕುಂಡಲಿನಿ ಶಕ್ತಿಯೇ ಸರ್ವ ಮಂತ್ರಗಳ ಪ್ರಾಣ ಸ್ವರೂಪವಾಗಿದೆ. ಕುಂಡಲಿನಿ ಜಾಗೃತವಾಗುವುದೇ ಮಂತ್ರ ಚೈತನ್ಯವಾಗಿದೆ. ಪ್ರಾಣವೇ ಮನದ ರಕ್ಷಣೆ ಮಾಡುತ್ತದೆ. ಪ್ರಾಣದ ಸ್ಪಂದನವೇ ಮನವಾಗಿದೆ. ಪ್ರಾಣದ ಸ್ಪಂದನ ನಿಂತಾಗ, ಶೂನ್ಯವಾದಾಗ, ಅದು ಕಂಪನರಹಿತವಾದಾಗ ಮನದ ರಕ್ಷಣೆಯಾಗುತ್ತದೆ. ಮನವು ಎಲ್ಲ ವಿಷಯ ಚಿಂತನೆಯಿಂದ ಮುಕ್ತವಾದಾಗ ವಿಚಾರ ಶುದ್ಧಿ, ಭಾವಶುದ್ಧಿಯಾಗಿ ಮನವು ಆತ್ಮದಲ್ಲಿ ಲೀನವಾಗುತ್ತೆ, ಲಯವಾಗುತ್ತದೆ. ಬಳಿಕ ಮನವು ಆತ್ಮದಲ್ಲಿ ಲೀನವಾದಾಗ ಪ್ರಾಣವು ಎಡ ಪಿಂಗಳ ಸುಷುಮ್ನ ನಾಡಿಗಳನ್ನು ಬಿಟ್ಟು ಸಹಸ್ರಾರ ಸ್ಥಿತ ಬ್ರಹ್ಮರಂಧ್ರದಲ್ಲಿ ಲೀನವಾಗಿ ಸಹಜವಾಗಿ ಮನವು ಲೀನವಾಗುತ್ತದೆ. ಪ್ರಾಣವೇ ಮಂತ್ರವಾಗಿದೆ. ಕುಂಡಲಿನಿಯ ಪ್ರಾಣಶಕ್ತಿಯಾಗಿದ್ದು ಕುಂಡಲಿನಿಯು ಪ್ರಾಣಶಕ್ತಿಯಾಗಿ ಗಾಯತ್ರಿಯ ಉತ್ಪತ್ತಿ ಸ್ಥಾನವಾಗಿದೆ. ಈ ಗಾಯತ್ರಿಯೇ ಪ್ರಾಣವಿದ್ಯಾ ರೂಪಿಯಾದ ಮಹಾವಿದ್ಯೆಯಾಗಿದೆ. ಈ ವಿದ್ಯೆಯನ್ನು ಅವಗತ ಮಾಡಿಕೊಂಡವರಷ್ಟೇ ವೇದವಿತ್ ಆಗುತ್ತಾರೆ. ಕುಂಡಲಿನಿ ಶಕ್ತಿಯೇ ಜೀವದ ಜೀವನ ಶಕ್ತಿ ಅಥವಾ ಪ್ರಾಣಶಕ್ತಿಯಾಗಿದೆ. ಶಂಕರನು ಉಮಾದೇವಿಗೆ ಹೇಳುತ್ತಾನೆ, ಶಂಕರನೇ ಆದಿಯೋಗಿಯಾಗಿರುತ್ತಾನೆ. ಆತ ಹೇಳುತ್ತಾನೆ, ಹೇ ಪ್ರಿಯೇ, ಬ್ರಹ್ಮನಿಂದ ಹಿಡಿದು ಹುಲ್ಲು ಕಡ್ಡಿಯವರೆಗೆ ಸಂಪೂರ್ಣ ಪ್ರಾಣಿಗಳ ಪ್ರಾಣವರ್ಧನೆ ಮಾಡುವ ಉಚ್ಛ್ವಾಸ ಹಾಗೂ ನಿಶ್ವಾಸಗಳೇ ಮಂತ್ರವಾಗಿದೆ. ಶಬ್ದವಿಲ್ಲದೆ ನಡೆಯುವ ಉಸಿರಾಟದ ಕ್ರಿಯೆ ತನ್ನಿಂದ ತಾನೇ ನಡೆಯಲ್ಪಡುತ್ತದೆ. ಹಕಾರದಿಂದ ಪ್ರಾಣವಾಯು ಶರೀರದಿಂದ ಹೊರಗೆ ಹೋದರೆ ಸಕಾರದಿಂದ ಒಳಗೆ ಬರುತ್ತದೆ. ಇದು ಸೂಕ್ಷ್ಮವಾಗಿರುತ್ತದೆ. ಈ ರೀತಿ ದಿನ ರಾತ್ರಿ ಜೀವವು ಈ ಮಂತ್ರವನ್ನು ತಾನೇ ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ಜಪಿಸುತ್ತಾ ಇರುತ್ತದೆ. ನಮ್ಮ ಋಷಿಮುನಿಗಳು ಜಡವಸ್ತು, ಮಣ್ಣು, ಕಬ್ಬಿಣ, ಮರ, ಲೋಹಗಳಿಂದ ನಿರ್ಮಿಸಿದ ಮೂರ್ತಿ ಉಪಾಸಕರಾಗಿರಲಿಲ್ಲ. ಆದರೆ ತಪಸ್ಸಿನಿಂದ ಚೈತನ್ಯ ರೂಪಿ ಶಕ್ತಿ ಪಡೆದ ಋಷಿಮುನಿಗಳು ಜಡ ಮೂರ್ತಿಯನ್ನು ಕೂಡ ಚಿನ್ಮಯ ಮೂರ್ತಿ ಮಾಡುವ ಶಕ್ತರಾಗಿದ್ದರು, ಅದನ್ನು ಮಾಡಬಲ್ಲವರಾಗಿದ್ದರು. ಜಗತ್ತಿನ ಎಲ್ಲವೂ ಪ್ರಾಣದ ರೂಪಗಳೇ ಆಗಿವೆ. ಇಂದಿಗೂ ಭಗವಾನ್ ನಿತ್ಯಾನಂದರ ಪರಬ್ರಹ್ಮ ಸ್ವರೂಪಿ ಭಾವಚಿತ್ರಗಳಿಂದ, ಅವರ ಗ್ರಂಥ ಪಾರಾಯಣದಿಂದ, ಅಕ್ಷರ ಅಕ್ಷರಗಳ ಉಚ್ಚಾರದಿಂದ ಶಕ್ತಿಪಾತವಾಗುತ್ತದೆ. ಅವರ ದಿವ್ಯ ಪಾದುಕೆಗಳಿಂದ ಶಕ್ತಿಪಾತವಾಗುತ್ತದೆ. ಪ್ರಾಣವೇ ಪರಬ್ರಹ್ಮ ಪರಶಿವ, ಪ್ರಾಣವೇ ಮಹೇಶ್ವರ, ಪ್ರಾಣವೇ ವಿಷ್ಣು ಬ್ರಹ್ಮ. ಪ್ರಾಣದಿಂದಲೇ ಭೂರ್ಭುವಾದಿ ಲೋಕಗಳು ಧೃತ್ ಅಥವಾ ಸ್ಥಿರವಾಗಿದೆ.
ಇದೇ ಅಜಪಾ ಗಾಯತ್ರಿ. ಜಪಿಸದೇ ಇರುವುದು ಅಜಪ. ಇದು ಜಪವಲ್ಲದೆ ಅಜಪಾ ಜಪವಾಗಿದೆ. ಈ ಸೋಹಂ ಎಂಬ ಜಪವು ಅಂತರ್ ಉಸಿರಾಟದಲ್ಲಿ ನಡೆದಾಗ ಇದರಿಂದ ಯೋಗಿಗೆ ಮೋಕ್ಷ, ಅವನು ಸಿದ್ಧನಾಗುತ್ತಾನೆ. ಅಜಪಾನಾಮ ಗಾಯತ್ರಿ ಯೋಗೀನಾಂ ಮೋಕ್ಷದಾ ಸದಾ. ಮಂತ್ರವು ಚೈತನ್ಯ ಶಿವನಾಗದ ಹೊರತು ಯಾವ ಸಿದ್ಧಿಯೂ ಲಭಿಸದು. ಆದುದರಿಂದ ಸಮರ್ಥ ಸಿದ್ಧ ಮಹಾಗುರುವಿನಿಂದ ಶಕ್ತಿಪಾತ ಯೋಗ ದೀಕ್ಷೆಯಿಂದ ಮಂತ್ರದ ಪ್ರಾಣಶಕ್ತಿಯ ಜಾಗೃತವಾಗುತ್ತದೆ. ಬೇರೆ ಯಾವುದೇ ಮಂತ್ರಗಳನ್ನು ತಾವೇ ಗುರುವಿಲ್ಲದೆ ತಾನೇ ಸ್ವಯಂ ಗುರುವಾಗಿ ಕೋಟಿ ಕೋಟಿ ಬಾರಿ ಉಚ್ಚರಿಸಿದರೂ ಉಪಯೋಗವಾಗುವುದಿಲ್ಲ. ಜಗತ್ತೇ ಪ್ರಾಣಮಯವಾಗಿರುವಾಗ ಧ್ಯಾನ ಮಾಡುವಾಗ ಯಾವುದೇ ಮೂರ್ತಿಯನ್ನು ಕಲ್ಪಿಸಿ ಧ್ಯಾನ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ದೇಹದಲ್ಲಿ ಬುದ್ಧಿಯನ್ನು ಆಶ್ರಯಿಸಿದ ಚೈತನ್ಯ ಸ್ವರೂಪವೇ ಆತ್ಮವಾಗಿದೆ. ನಾಮಸ್ಮರಣೆಯ ಸಾಧಕನು ಮಾಡುತ್ತಾನೆಯೋ ಅವರ ಚೈತನ್ಯ ಸ್ವರೂಪವು ಸಾಧಕನ ದೇಹದೊಳಗೆ ವಿರಾಜಮಾನವಾಗುವುದು. ಶಕ್ತಿಯ ಉಪಾಸಕರು ಅದಕ್ಕೆ ಶಕ್ತಿ ಎಂದರೆ ಯೋಗಿಗಳು ಪರಮಾತ್ಮ ಎನ್ನುತ್ತಾರೆ. ಜ್ಞಾನ ಮಾರ್ಗದವರು ಅದಕ್ಕೆ ಪರಬ್ರಹ್ಮ ಎಂದರೆ ವೈಷ್ಣವರು ವಿಷ್ಣು ಎಂದು, ಶೈವರು ಶಿವನೆಂದು, ಸೌರರು ಸೂರ್ಯರೂಪವೆಂದು, ಕೃಷ್ಣ, ಬುದ್ಧ, ಅಲ್ಲಾ, ಯೇಸು ಎಂದು ಬೇರೆ ಬೇರೆ ಹೆಸರಲ್ಲಿ ಕರೆದರೂ ಅದು ಕೊನೆಗೆ ತಲುಪುವುದು ಚೈತನ್ಯ ರೂಪಿ ಆತ್ಮದ ಕಡೆಗೆ. ಅಲ್ಲೇ ಅದು ಕೊನೆಗೆ ಲಯವಾಗುವುದು. ಎಲ್ಲ ನಾಮಗಳು ಆನಂದಮಯವಾಗಿದ್ದು ತಾತ್ಕಾಲಿಕ ಆನಂದವನ್ನು ಕರುಣಿಸುತ್ತದೆ. ಆದರೆ ಸಚ್ಚಿದಾನಂದ ಸ್ವರೂಪಿ ಅವಧೂತ ಪರಬ್ರಹ್ಮ ಬ್ರಹ್ಮಾನಂದವನ್ನು, ಶಾಶ್ವತ ನಿತ್ಯಾನಂದವನ್ನು ಕರುಣಿಸುವ ಓಂ ನಮೋ ಭಗವತೆ ನಿತ್ಯಾನಂದಾಯ ಮಂತ್ರ ಮಹಾನ್ ಸಿದ್ಧಯೋಗ ಮಂತ್ರವಾಗಿದೆ. ಈ ಮಂತ್ರವು ನಿಂತಾಗ ಧ್ಯಾನದ ಆರಂಭವಾಗುತ್ತದೆ. ಇದರಿಂದ ಧ್ಯಾನಂ ನಿರ್ವಿಷಯಂ ಮನಃ ಎಂದು ತಿಳಿಯಬೇಕು. ಜಪ ಧ್ಯಾನದಿಂದ ನಮ್ಮ ಮನಸ್ಸು ಒಂದೇ ಕಡೆ ಕೇಂದ್ರೀಕೃತವಾದಾಗ ಸಾಧಕನು ಚೈತನ್ಯ ರೂಪಿ ಆತ್ಮಜ್ಞಾನದ ಪ್ರಕಾಶ ಕಂಡು ಜ್ಞಾನ ಜ್ಯೋತಿಯು ಪ್ರಕಟವಾಗಿ ಸಾಧಕನ ಅಹಂ ಅಥವಾ ಮಮತಾ ಮೋಹಭಾವವು ನಷ್ಟವಾಗಿ ಬೆಳಗಿನ ಶಾಶ್ವತ ಬೆಳಕಿನ ಈಶ್ವರ ಸ್ವರೂಪದ ದರ್ಶನವಾಗುವುದು. ಆತ್ಮ ಪರಮಾತ್ಮ ಒಂದಾಗಿ ಅಭೇದ ಜ್ಞಾನವಾಗುವುದು. ಇದೇ ಅಂತಿಮ ಗುರಿ. ಸತ್ಸಂಗ. ಸತ್ಸಂಗವೆಂದರೆ ಆತ್ಮ ಎಂಬ ಸತ್ಯ ವಸ್ತುವಿನ ಸಂಘ. ಯಾವುದೇ ಪೂಜೆ ಮಾಡುವುದು ಅಥವಾ ಪ್ರವಚನ ಮಾಡುವುದು ಅದು ನಿಜವಾದ ಸತ್ಸಂಗ ಅಲ್ಲ. ಪ್ರಾಣ ಮತ್ತು ಅಪಾನವಾಯುಗಳ ಐಕ್ಯ, ಇದುವೇ ಸತ್ಸಂಗ. ನಮ್ಮ ನಾಭಿಯಲ್ಲಿರುವ ಮಣಿಪೂರಕ ಚಕ್ರ ಅಗ್ನಿ ಸ್ವರೂಪವಾಗಿ ಸೂರ್ಯ ಹಾಗೂ ಅದು ಮಸ್ತಕದಲ್ಲಿರುವ ಚಂದ್ರರ ಸಂಯೋಗವಾಗುವುದಕ್ಕೆ ಸತ್ಸಂಗವೆನ್ನುತ್ತಾರೆ. ಜೀವಾತ್ಮ ಪರಮಾತ್ಮರ ಸಂಯೋಗ ಮಾಡುವ ಯತ್ನವೇ ಸತ್ಸಂಗ. ಇದೇ ಯೋಗ. ಯೋಗವು ಸ್ವರ್ಗಭೂಮಿ ಅಥವಾ ಪಾತಾಳದಲ್ಲಿಲ್ಲ. ಆತ್ಮ ಪರಮಾತ್ಮ ನಮ್ಮೊಳಗೇ ಇದ್ದು ಸಮರ್ಥ ಸಿದ್ಧ ಮಹಾಗುರುಗಳ ಸ್ಪರ್ಶ, ದೃಷ್ಟಿ, ಮಂತ್ರ ಹಾಗೂ ಸಂಕಲ್ಪ ದೀಕ್ಷೆಯಿಂದ ಶಕ್ತಿಪಾತದ ಮೂಲಕ ಗುರುಶಕ್ತಿ ಸಾಧಕ ಶಿಷ್ಯನಲ್ಲಿ ಸಂಚರಿಸಿ ಆ ಶಕ್ತಿ ಒಳಗಿನ ಆರು ಚಕ್ರಗಳನ್ನು ಭೇದಿಸಿ ಬಹಿರ್ಮುಖವಾದ ಮನಸ್ಸನ್ನು ಅಂತರ್ಮುಖಗೊಳಿಸಿ ಪ್ರಾಣದ ಜೊತೆ ಮನಸ್ಸನ್ನು ಜೋಡಿಸುತ್ತದೆ. ಇದೇ ನಿಜವಾದ ಸತ್ಸಂಗ. ಬಹಿರ್ಮುಖ ಸಾಧನೆಯಾದ ಮೂರ್ತಿ ಪೂಜೆ, ಯಜ್ಞ, ಬ್ರಹ್ಮದ ಕುರಿತು ಪ್ರವಚನ, ಭಜನೆ ಇವುಗಳು ಸತ್ಸಂಗವೆನ್ನುತ್ತಾರೆ. ಆದರೆ ಪ್ರಕೃತಿಯಿಂದ ದೊರಕುವ ಕ್ಷಣಿಕ ಆನಂದ ಆನಂದವಲ್ಲ. ಪ್ರಕೃತಿ ಸಹಜವಾಗಿ ಅಂತರಂಗದಲ್ಲಿ ನಡೆಯುವ ಪ್ರಾಣಾಯಾಮದಿಂದ ಆನಂದ ಪ್ರಾಪ್ತವಾದಾಗ ಜ್ಞಾನ ಭಾಸವಾಗುತ್ತದೆ. ಅದಕ್ಕೆ ಆತ್ಮಜ್ಞಾನವೆನ್ನುವರು. ಪುಸ್ತಕ ಜ್ಞಾನವಲ್ಲ, ಅದು ಮಸ್ತಕ ಜ್ಞಾನ. ಶಬ್ದಗಳಿಂದ ಆನಂದವನ್ನು ವರ್ಣಿಸಲು ಪಡೆಯಲು ಆಗುವುದೇ ಇಲ್ಲ. ನಿಧಾನವಾಗಿ ಗುರುದೀಕ್ಷೆ ಪಡೆದ ಬಳಿಕ ಅಂತರ್ ಉಸಿರಾಟ ಆರಂಭವಾಗಿ ಶ್ರದ್ಧೆಯಿಂದ ಸಾಧನೆ ಮಾಡುತ್ತಾ ಹೋದ ಹಾಗೆ ಚಿತ್ತದ ವೃತ್ತಿಗಳು ಪ್ರಾಣದ ಮೂಲಕ ಸ್ಪಂದದಲ್ಲಿ ಲಯವಾಗುತ್ತದೆ. ಅದನ್ನು ವರ್ಣಿಸಲು ಸಾಧ್ಯವಿಲ್ಲ. ಅಲ್ಲಿ ಶಬ್ದವಿಲ್ಲ, ನಿಶ್ಶಬ್ದ. ನಿಶ್ಶಬ್ದವೇ ಬ್ರಹ್ಮವಾಗಿದೆ. ಗುರು ಹಾಗೂ ಅನುಗ್ರಹ. ಆತ್ಮ ಗುರುರೇಖ ಅಂದರೆ ಆತ್ಮವೇ ಏಕಮಾತ್ರ ಗುರು. ಕಾರಣಗುರು ಕಾರ್ಯಗುರು ನಮ್ಮೊಳಗೆ ಇದ್ದಾರೆ ಎನ್ನುತ್ತದೆ ಸಿದ್ಧವೇದ ಗ್ರಂಥ. ಆತ್ಮಕ್ಕೆ ಬೇರೆ ಯಾವ ಗುರುವೂ ಇಲ್ಲ. ಆದರೆ ಆತ್ಮವೇ ಗುರು ಆದರೂ ಅದರ ರಹಸ್ಯ ತಿಳಿಸಲು ಶರೀರ ರೂಪಿ ಹೊರಗಿನ ಸಗುಣ ಗುರುವೂ ಬೇಕು. ಗುರುವಿನ ಶರೀರ ಇಲ್ಲಿ ಮುಖ್ಯವಲ್ಲ, ಆ ಗುರುವಿನ ಒಳಗಿರುವ ತತ್ವ ಮುಖ್ಯ. ಆದುದರಿಂದ ಗುರು ವ್ಯಕ್ತಿಯಲ್ಲ, ಅದು ಒಂದು ಮಹಾನ್ ತತ್ವ, ಅದು ಶಕ್ತಿ. ಮಂತ್ರದ ಶಕ್ತಿಯಿಂದ ಯಾರು ಚೈತನ್ಯವನ್ನು ನಿರ್ಮಿಸಬಲ್ಲರೋ ಅವರೇ ನಿಜವಾದ ಗುರುಗಳು. ಅಂತಹ ಗುರುಗಳಿಗೆ ಸಿದ್ಧ ಮಹಾಗುರು ಎನ್ನುತ್ತಾರೆ. ಇಂತಹವರು ತೀರಾ ವಿರಳ. ತನ್ನ ಪ್ರಬಲ ಇಚ್ಛಾಶಕ್ತಿಯಿಂದ ಯೋಗದಲ್ಲಿ ಪೂರ್ಣತ್ವ ಪಡೆದ ಸಿದ್ಧ ಮಹಾಗುರುವಿನಿಂದ ದೊರೆಯುವ ದೀಕ್ಷೆಗೆ ಶಕ್ತಿಪಾತ ಯೋಗ ದೀಕ್ಷೆ ಅಥವಾ ವೇದ ದೀಕ್ಷೆ ಅಥವಾ ಸಿದ್ಧ ಮಹಾಯೋಗ ದೀಕ್ಷೆ ಎನ್ನುತ್ತಾರೆ. ಶಾಂಭವಿ ದೀಕ್ಷೆ ಎಂದು ಹೇಳುತ್ತಾರೆ. ಈ ಮೂರು ಒಂದೇ ವಸ್ತುವಾಗಿರುತ್ತದೆ. ಶಕ್ತಿ ಸಂಚಾರವಿಲ್ಲದೆ ಶಿಷ್ಯನಿಗೆ ಸಿದ್ಧಿಯು ಪ್ರಾಪ್ತವಾಗುವುದಿಲ್ಲ. ಗುರುವಿನಿಂದ ದೀಕ್ಷೆ ಪಡೆದ ಶಿಷ್ಯನಿಗೆ ಸಾಧಕನಾದ ಬಳಿಕ ಆತ್ಮಜ ಎನ್ನುತ್ತಾರೆ. ಅವನ ಗುರಿ ಆತ್ಮ ಸಾಕ್ಷಾತ್ಕಾರ ಅಷ್ಟೇ.